ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಕೆಲವು ವಿಷಯಗಳ ಬಗ್ಗೆ ಮಾತಾಡೋದಿತ್ತು. ಬಹಳಷ್ಟು ಜನರಿಗೆ ತುಂಬ ಅವಸರ ಆಗ್ತಾ ಇದೆ. ಯಾವಾಗ ಆಪ್ಷನ್ ಎಂಟ್ರಿ ಚಾಲು ಆಗುತ್ತೆ, ಯಾವಾಗ ಕೌನ್ಸಿಲಿಂಗ್ ಚಾಲು ಆಗುತ್ತೆ, ಏನು ಹೇಳ್ತಾನೆ ಇಲ್ವಲ್ಲ ಅಂತ. ಆದ ಕಾರಣ ಅವರು ಮತ್ತು ಈ ತಲೆಯಲ್ಲಿ ಏನೇನೋ ವಿಚಾರಗಳು ಕೂಡ ಅವರಿಗೆ ಬರ್ತಾ ಇದ್ದಾವೆ. ಮೊನ್ನೆ ಒಬ್ಬರು ಫೋನ್ ಮಾಡಿ ನನಗೆ ಹೇಳಿದರು, ಸರ್ ಅವರು ಕೂಡ ನಮ್ಮ ಕಾಲೇಜ್ ಲಿಸ್ಟನ್ನು ತೆಗೆದುಕೊಂಡವರು. ಅವ್ರು ಹೇಳ್ತಾರೆ, ಇಲ್ಲ ಸರ್ ನಾನು ಕಾಲೇಜಲ್ಲಿ ಬುಕ್ ಮಾಡಿ ಬಂದೆ ಅಂತ. ಯಾಕೆ ಅಂತ ಕೇಳಿದೆ, ಏನೇನು ಮಾಡಿದಿರಿ ಅಂತ ನಾನು ಕೇಳಿದೆ ಅವ್ರಿಗೆ. ಇಲ್ಲ ಸರ್, ಒಂದು ಕಾಲೇಜ್ ಹೆಸರು ಹೇಳೋದಿಲ್ಲ ನಾನಿಲ್ಲಿ, ಕಾಲೇಜಲ್ಲಿ ಹೋಗಿ ನಾನು ಒಂದು 25,000 ಪೇ ಮಾಡಿ ಸೀಟನ್ನು ಬುಕ್ ಮಾಡಿದ್ದೀನಿ. ಏಕೆ ನಿಮಗೆ ಕಾಲೇಜು ಸಿಗುತ್ತೆ ಅಂತ ನಾನು ಹೇಳಿದ್ನಲ್ಲ, ಯಾಕೆ ಹೀಗೆ ಮಾಡಿದಿರಿ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳೋದೇನೆಂದರೆ, ಇಲ್ಲ ಸರ್ ಈ ವರ್ಷ ತುಂಬ ಪರಿಸ್ಥಿತಿ ತುಂಬ ಸ್ಪರ್ಧೆ ಜಾಸ್ತಿ ಆಗ್ತಾಯಿದೆ. ಏಕೆಂದರೆ ನೀಟ್ನಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕಡಿಮೆ ಅಂಕ ಬಂದಿದೆ. ಪ್ರತಿ ವರ್ಷ ಹೀಗಾಗಿದ್ದರೆ ಕೆಲವೊಂದು ವಿದ್ಯಾರ್ಥಿಗಳು ನೀಟ್ ಲಾಂಗ್ ಟರ್ಮ್ ಹೋಗ್ತಾಯಿದ್ರು. ಆದರೆ ಈ ವರ್ಷ ತುಂಬ ಎಕ್ಸಾಮ್ ಟಫ್ ಬಂದಿರೋದ್ರಿಂದ ಅವರು ಯಾರೂ ಲಾಂಗ್ ಟರ್ಮ್ ತಗೊಳ್ಳಿಕ್ಕೆ ಹೆದರ್ತಾ ಇದ್ದಾರೆ. ಅವರೆಲ್ಲ ಇಂಜಿನಿಯರಿಂಗ್ ಕಡೆಯೇ ಶಿಫ್ಟ್ ಆಗ್ತಾ ಇದ್ದಾರೆ ಅಂತ ಅವರ ಒಂದು ಅನಿಸಿಕೆ. ಎಲ್ಲ MBBS, ಏನು BAMS, BDS ಹೋಗೋ ವಿದ್ಯಾರ್ಥಿಗಳೆಲ್ಲ ಇಂಜಿನಿಯರಿಂಗ್ ಕಡೆಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಏಕೆಂದರೆ ಈ ವರ್ಷ ತುಂಬ ಎಕ್ಸಾಮು ಟಫ್ ಬಂದಿತ್ತು. ಲಾಸ್ಟ್ ಇಯರ್ ಏನು ಒಂದು 500 ಮೇಲೆ 500 ಮೇಲೆ ಸ್ಕೋರ್ ಮಾಡಿದವರು ಕೂಡ ಈ ವರ್ಷ 425, 450 ಒಳಗಡೆ ಸ್ಕೋರ್ ಮಾಡಿದ್ದಾರೆ. ಅವರು ಒಂದು ವರ್ಷ ಹಾಳಾಯಿತು. ಆದ ಕಾರಣ ಅವರೆಲ್ಲ ಈಗ ಇಂಜಿನಿಯರಿಂಗ್ ಕಡೆಗೆ ಬರ್ತಾ ಇದ್ದಾರೆ. ಈ ವರ್ಷ ಇಂಜಿನಿಯರಿಂಗ್ ಸೀಟಿಗೆ ತುಂಬ ಸ್ಪರ್ಧೆ ಆಗುತ್ತೆ ಅಂತ ಅವರ ಒಂದು ಅನಿಸಿಕೆ. ಅದಕ್ಕೆ ಅವರು ನನಗೂ ಕೂಡ ಹೇಳಿದರು, ಸರ್ ಎಲ್ರಿಗೂ ಸೀಟ್ ಸಿಗುತ್ತೆ ಸಿಗುತ್ತೆ ಅಂತ ಹೇಳಬೇಡಿ, ಈ ವರ್ಷ ತುಂಬ ಸ್ಪರ್ಧೆ ಜಾಸ್ತಿ ಆಗ್ತದೆ, ಸೀಟ್ ಸಿಗೋದು ಕಷ್ಟ ಆಗ್ತದೆ, ಅದಕ್ಕೆ ನಾನು ಹೋಗಿ ಅಲ್ಲಿ ಸೀಟನ್ನು ಬುಕ್ ಮಾಡಿ ಬಂದೆ, 25,000 ಕೊಟ್ಟೆ. ಅದಕ್ಕೆ ಅವರು ಹೇಳಿದರು, ನಿಮಗೆ ಒಂದು ವೇಳೆ ಏನೋ ಅಕಸ್ಮಾತಾಗಿ KCETಯಲ್ಲಿ ಇದೇ ಕಾಲೇಜಿನಲ್ಲಿ ಸೀಟ್ ಸಿಕ್ಕರೆ ಅದೇನು ಕಾಲೇಜಿಗೆ ಫೀ ತುಂಬೋದಿರುತ್ತಲ್ಲ ಅದನ್ನು ನಾವು ಇದರಲ್ಲೇ ಹಿಡ್ಕೋತೀವಿ. ಮತ್ತು ಒಂದು ವೇಳೆ ನಿಮಗೆ KCETಯಲ್ಲಿ ಬೇರೆ ಕಾಲೇಜಲ್ಲಿ ಸೀಟ್ ಸಿಕ್ಕರೆ ನಾವು ಇದರಲ್ಲಿ ಒಂದು 5,000 ಡಿಡಕ್ಟ್ ಮಾಡ್ಕೊಂಡು ನಿಮಗೆ 20,000 ಕೊಡ್ತೀವಿ ಅಂತ. ಇನ್ನೂ ಕೆಲವೊಬ್ಬರು ಹೇಳಿದರು ನನಗೆ, ಇಲ್ಲ ಸರ್ ನಾವು 25,000 ಬುಕ್ ಕೊಟ್ಟು, ಬಹಳಷ್ಟು ಜನ ಹೇಳಿದ್ದಾರೆ ಇದನ್ನು, 25,000 ಕೊಟ್ಟು ಬುಕ್ ಮಾಡಿದ್ವಿ, ಅದರಲ್ಲಿ ಅವರು ಕೇವಲ ಒಂದು 2,000 ಡಿಡಕ್ಟ್ ಮಾಡಿಕೊಂಡು ವಾಪಸ್ ಕೊಡ್ತೇವೆ ಅಂದಿದ್ದಾರೆ, ಒಂದು ವೇಳೆ KCETಯಲ್ಲಿ ನಿಮಗೆ ಸೀಟ್ ಸಿಕ್ಕರೆ ಅಂತ. ಕೆಲವೊಂದು ಕಾಲೇಜುಗಳಂತೆ ಬಹುಶಃ ಅಲ್ಲಿ ಬೇಡಿಕೆ ಕಡಿಮೆ ಇರ್ಬೋದು, 15,000 ಮತ್ತು 20,000 ಕೂಡ ಅವರು ಬುಕ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದರು. ಹೀಗೆ ಈ ಒಂದು ಸೀಟ್ ಬುಕ್ಕಿಂಗ್ ಅನ್ನೋ ಒಂದು ಏನಂತೀರಿ ಅದಕ್ಕೆ ವ್ಯವಹಾರ ಅಂತೀರೋ ಏನೋ, ತುಂಬ ಜೋರಾಗಿ ನಡೆದಂತೆ ಕಾಣ್ತಾ ಇದೆ. ಏಕೆಂದರೆ ಈಗ ಒಂದು ಪೋಷಕರಿಗೆ, ಪಾಲಕರಿಗೆ ಏನಾಗ್ತಾ ಇದೆ ಅಂದರೆ ಏನು ಕೌನ್ಸ್ಲಿಂಗ್ ಬಗ್ಗೆ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು, ಇವನ ರ್ಯಾಂಕ್ ನೋಡಿದರೆ ಲಕ್ಷದ ಮೇಲಿದೆ, ಇವನಿಗೆ ಕಾಲೇಜ್ ಸಿಗುತ್ತೋ ಇಲ್ವೋ, ಹೀಗಾಗಿ ಅವರೆಲ್ಲ ಒಂದು ಈ ಸೀಟ್ ಬುಕ್ಕಿಂಗ್ ಬೆನ್ನಿಂದೆ ಬಿದ್ದಿದ್ದಾರೆ. ಯಾಕಂದರೆ ಹೋಗಿ ಸಹಜವಾಗಿ ಅವರು ಕಾಲೇಜಲ್ಲಿ ಕೇಳ್ತಾರೆ, ಕಾಲೇಜ್ನವ್ರು ಏನು ಹೇಳ್ತಾರೆ, ಆಯಿತು ನಿಮಗೆ ಸೀಟ್ ಎಲ್ಲಿ ಸಿಕ್ಕರೆ ನೋಡೋಣ, ಈಗ ನಿಮಗೆ ಸೀಟ್ ಬೇಕಂದರೆ ನೀವು ಇಷ್ಟು ದುಡ್ಡು ಕೊಟ್ಟು ಬುಕ್ ಮಾಡಿ ಅಂತ. ಆಗ ಇವರು ವಿಚಾರ ಮಾಡಿ ಆಯಿತು, ಇನ್ನು ಆಮೇಲೆ ಸೀಟ್ ಸಿಗಲಿಲ್ಲ ಅಂದರೆ ಅವರು ಮತ್ತು ಇನ್ನೂ ಒಂದು ಏನು ಅನಿಸಿಕೆ ಅಂದರೆ ಎಲ್ಲ KCET process ಮುಗಿದ ನಂತರ ಡಿಮಾಂಡ್ ಜಾಸ್ತಿ ಆಗ್ತದೆ. ಮತ್ತು ಇನ್ನೂ ಒಬ್ಬರು ಇನ್ನೂ ಏನು ಹೇಳಿದ್ರು ಅಂದರೆ, ನಾವು ಮೊದಲೇ ಸೀಟ್ ತೊಗೋಬೇಕಾಗಿತ್ತು ಸರ್, ಇಲ್ಲಿ ಆವಾಗ ಕಡಿಮೆಗೆ ಸಿಗ್ತಾ ಇತ್ತು, ಈಗ ನಾವು CET result ಬರೋವರೆಗೆ ವೇಟ್ ಮಾಡಿದ್ದಕ್ಕೆ ನಮಗೆ ಸೀಟ್ ಜಾಸ್ತಿ ಹೇಳ್ತಾ ಇದ್ದಾರೆ. ನಮ್ಮ ಫ್ರೆಂಡ್ ಒಬ್ಬರು ಮೊದಲೇ ಅಂದರೆ CET result ಬರೋಕ್ಕಿಂತ ಮುಂಚೆನೇ ಇಲ್ಲಿ ಸೀಟನ್ನು ತೆಗೆದುಕೊಂಡಿದ್ದಾರೆ, ಅವ್ರಿಗೆ ಕಡಿಮೆ ಒಂದು ಇದಕ್ಕೆ ಸೀಟ್ ಸಿಕ್ಕಿದೆ ಅಂತ ನೋಡಿ. ಅಂದರೆ ಅವರು CET ರಿಸಲ್ಟ್ಗೂ ಕೂಡ ವೇಟ್ ಮಾಡಿಲ್ಲ. ಬಹುಶಃ ಅವ್ರಿಗೆ ಅವ್ರ ಮಗ ತುಂಬ ಕೆಟ್ಟದಾಗಿ ಬಹಳ ಅವನ ರ್ಯಾಂಕ್ ದೂರ ಹೋಗ್ತದೆ ಅಂತ ಮೊದಲೇ ಅನಿಸಿರಬೇಕು. ಅದಕ್ಕೆ ಅವರು ಮೊದಲೇ ಒಂದು ಕಾಲೇಜಿನಲ್ಲಿ ಅಗ್ರಿಮೆಂಟ್ ಮಾಡಿಕೊಂಡು ಸೀಟನ್ನು ತೆಗೆದುಕೊಂಡ್ಬಿಟ್ಟಿದ್ದಾರೆ. ಈಗ ಇವು ಒಂದು ವಿಚಾರಗಳು ನಡೀತಾ ಇದೆ ಇದು ಸೀಟ್ ಬಗ್ಗೆ. ಮತ್ತು ಕಾಲೇಜುಗಳು ಸಿಗೋದಿಲ್ಲ, ಎಲ್ಲ ಒಂದು ಮೆಡಿಕಲ್ ವಿದ್ಯಾರ್ಥಿಗಳು ಕೂಡ ಈ ಕಡೆ ಬರ್ತಾ ಇದ್ದಾರೆ ಅನ್ನೋದು. ಮತ್ತು ಇನ್ನು ಒಂದು ಕಾಲೇಜ್ ಲಿಸ್ಟನ್ನು ನಾನು ಏನು ಕೊಡ್ತೀನಿಲ್ಲ, ಅವಾಗ ಬಹಳಷ್ಟು ಜನರಿಗೆ ಗೊಂದಲ ಇರ್ತದೆ. ಅವರು ಹೇಳ್ತಾರೆ, ಸರ್ ನಮಗೆ ಇಲ್ಲೇ ಲೋಕಲಲ್ಲಿ ನಮ್ಮೂರು ಯಾವುದು ಬಿಜಾಪುರ, ಗುಲ್ಬರ್ಗ, ದಾವಣಗೆರೆ, ಚಿತ್ರದುರ್ಗ ಅಥವಾ ಸೌತ್ ಕೆನರಾ, ಇಲ್ಲೇ ಲೋಕಲಲ್ಲಿ ನಮ್ಮ ಕಾಲೇಜ್ ಇರಬೇಕು ಅಂತ. ಮತ್ತು ನಾನು ನಿಮ್ಮ ಲೋಕಲಲ್ಲಿ ಅಷ್ಟೊಂದು ಕಾಲೇಜುಗಳು ಇರೋದಿಲ್ಲ, ನಿಮ್ಮ ರ್ಯಾಂಕ್ ಭಾಳ ದೂರ ಇದೆ, ಮತ್ತು ಬೆಂಗಳೂರಲ್ಲಿ ಆಗಿದ್ದರೆ ಚೆನ್ನಾಗಿತ್ತು ಅಂತ ಹೇಳಿದಾಗ, ಸರ್ ನಮಗೆ ಲೋಕಲಲ್ಲಿ ಕೊಡಿ, ನಮ್ಮ ಈ ಏನು 2-3 ಡಿಸ್ಟಿಕ್ನಲ್ಲಿ ಲೋಕಲಲ್ಲಿ ಕೊಡಿ ಮತ್ತು ಬೆಂಗಳೂರಲ್ಲಿ ಕೊಡಿ ಅಂತ. ಆವಾಗ ನಮಗೆ ಪ್ರಯಾರಿಟಿಯನ್ನು ಹೊಂದಿಸೋದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಅವರು ಪ್ರಿಫರ್ ಮಾಡೋದು ಲೋಕಲ್ ಅವರು ಪ್ರಿಫರ್ ಮಾಡ್ತಾರೋ ಅಥವಾ ಅವರು ಬೆಂಗಳೂರು ಪ್ರಿಫರ್ ಮಾಡ್ತಾರೋ ಅಂತ. ಮತ್ತು ಬೆಂಗಳೂರಲ್ಲಿ ಖರ್ಚು ಜಾಸ್ತಿ ಆಗ್ತದೆ ಅಂತ ನಾನು ಅದನ್ನು ಕೂಡ ಅವ್ರಿಗೆ ಹೇಳ್ತೀನಿ. ಹೀಗೆ ಸ್ವಲ್ಪ ನಿಮ್ಮ ನಿರ್ಧಾರ ಅಂದರೆ ನೀವು ನಿಮ್ಮ ಮಕ್ಕಳನ್ನು ಕ್ವಾಲಿಟಿಯೊಂದಿಗೆ ಒಂದು ರಾಜಿಯಾಗಿ ಸಮೀಪದಲ್ಲೇ ಓದಿಸ್ತೀರೋ ಅಥವಾ ಅವ್ರನ್ನ ಬೆಂಗಳೂರಲ್ಲಿ ಓದಿಸ್ತೀರೋ ಅನ್ನೋದ್ರ ಬಗ್ಗೆ ಕೂಡ ನೀವು ಒಂದು ನಿರ್ಧಾರವನ್ನು ತಳೆಯಬೇಕಾಗ್ತದೆ. ಯಾಕಂದರೆ ನಾನು ಏನು ಒಂದು ಅಬ್ಸರ್ವ್ ಮಾಡಿರುವುದಂದರೆ, ಏನು ಒಂದು ಕಂಪ್ಯೂಟರ್ ಸೈನ್ಸ್ ಒಂದು 50,000, 40,000, 40,000, 50,000ಗೆ ಏನು ರ್ಯಾಂಕಿಂಗ್ ಬರುವಂಥ ಈ ಸಣ್ಣ ಊರುಗಳಲ್ಲಿನ ಕಾಲೇಜ್ಗಿಂತ ಒಂದು 70,000, 80,000 ರ್ಯಾಂಕ್ ಬರುವಂಥ ಬೆಂಗಳೂರಿನ ಕಾಲೇಜುಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿರ್ತದೆ. ಅಲ್ಲಿ ಟೀಚಿಂಗ್ ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಅಲ್ಲಿ ಒಳಗೆ ಇರುವಂಥ ವಿದ್ಯಾರ್ಥಿಗಳೇ ಗೊತ್ತಾಗ್ತದೆ. ಆದರೆ ಅವರಲ್ಲಿ ಒಂದು ಬಿಲ್ಡಿಂಗ್ ಆಯಿತು, ಒಂದು ಲ್ಯಾಬ್ ಆಯಿತು, ಆ ಕ್ಯಾಂಪಸ್ ಆಯಿತು, ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಈ ನಮ್ಮ ಸಣ್ಣ ಊರುಗಳಲ್ಲಿ ಏನಾಗ್ತದೆ, ಅಲ್ಲಿ ಖರ್ಚು ಕಡಿಮೆ, ಹೀಗಾಗಿ ಅಲ್ಲಿ ಸ್ವಲ್ಪ ರ್ಯಾಂಕ್ನಲ್ಲಿ ಕಾಂಪಿಟೇಷನ್ ಬರೋ ಸಾಧ್ಯತೆ ಇರ್ತದೆ. ಮತ್ತು ಇನ್ನೂ ಒಂದು ನಾನು ಅಬ್ಸರ್ವ್ ಮಾಡಿದ್ದಂದರೆ, ನಾನು ಪದೇ ಪದೇ ಯಾರು 300 ಪೇ ಮಾಡಿರ್ತಾರ ಅವ್ರಿಗೆ ನಾನೇ ಫೋನ್ ಮಾಡಿ ಫ್ರೀಯಾಗಿ ಅವರೊಂದಿಗೆ ಸಾಕಷ್ಟು ಮಾತಾಡಿರ್ತೀನಿ. ಆಗ ಅವ್ರಿಗೆ ಹೇಳ್ತೀನಿ, ಇಲ್ಲಿ ನಮ್ಮ ಒಂದು ಹುಬ್ಳಿ ಧಾರವಾಡ ಜನರಿಗೆ ಹೇಳ್ತೀನಿ, ನಿಮಗೆ BVBಯಲ್ಲಿ ಸೀಟ್ ಸಿಗೋದಿಲ್ಲ, SDMನಲ್ಲಿ ಸೀಟ್ ಸಿಗೋದಿಲ್ಲ. ಇದು ನಾನು ಮಾತಾಡ್ತಾ ಇರೋದು CS ಮತ್ತು ಅಲೈಡ್ ಬ್ರ್ಯಾಂಚ್ಗೆ ಮತ್ತು ಭಾಳ ಅಂದರೆ ENCಗೆ. ನಾನು ಹೇಳ್ತೇನೆ, ನಿಮ್ಮ ಹುಡುಗನ ರ್ಯಾಂಕು ಅಥವಾ ನಿಮ್ಮ ಹುಡುಗಿ ರ್ಯಾಂಕು ತುಂಬ ದೂರಿದೆ, ಇಲ್ಲಿ BVB ಆಯಿತು, SDM ಅಲ್ಲಿ ಆಯಿತು, ಅಥವಾ KLE ಇದು KLS ಗೋಗಟೆಯಲ್ಲಾಯಿತು, ನಿಮಗೆ ಸೀಟ್ ಸಿಗೋದಿಲ್ಲ ಅಂತ. ಆಗ ಅವರು ಹ್ಞೂ ಹ್ಞೂ ಅಂದಿರ್ತಾರೆ. ನಾನು ಆಮೇಲೆ ಅವರಿಗೊಂದು ಅವರ ಒಂದು ಸ್ಥಳೀಯ ಒಂದು ಕಾಲೇಜ್ ಲಿಸ್ಟನ್ನು ಮತ್ತು ಬೆಂಗಳೂರು ಮೈಸೂರು ಕಾಲೇಜ್ ಲಿಸ್ಟನ್ನು ಎಲ್ಲ ರೆಡಿ ಮಾಡಿ ಕೊಟ್ಟಾಗ ಅವರು ಕೇಳೋ ಪ್ರಶ್ನೆ ಇದೆ, ಸರ್ SDM ಮತ್ತು BVB ಸಿಗೋದಿಲ್ಲೇನ್ರಿ ಹೀಗೆ. ಆದ ಕಾರಣ ನೀವು ಒಂದು ರಿಯಾಲಿಟಿಯನ್ನು ಅಕ್ಸೆಪ್ಟ್ ಮಾಡಬೇಕು. ನಿಮಗೆ SDM BVBಯಲ್ಲಿ ಸಿಗಬೇಕಂದ್ರೆ ನಾನು ಅವ್ರಿಗೆ ಹೇಳ್ತೇನೆ, ನಿಮಗೇನು ಸಿಗುತ್ತೆ? ಸಿವಿಲ್ಲು, ಮೆಕ್ಯಾನಿಕಲ್, ಕೆಮಿಕಲ್, ಬಯೋಟೆಕ್ನಾಲಜಿ ಇಂಥ ಕೋರ್ಸ್ಗಳನ್ನು ತೆಗೆದುಕೊಂಡ್ರೆ ನಿಮಗೆ ಸಿಗುತ್ತೆ. ನೀವು ಕೇವಲ CS, AI, ಎಲ್ಲ CS allied branch, IS ಇಷ್ಟೇ ನೀವು ತೆಗೆದುಕೊಂಡ್ರೆ ನಿಮಗೆ ಸಿಗೋದಿಲ್ಲ. ಒಂದು ಜನರಲ್ ಮೆರಿಟ್ ಆಯಿತು ಅಥವಾ 2A, 2B, 3A, 3B, ಏನೋ ಒಂದು ರೂರಲ್ಲು, ಏನೇ ಕ್ಯಾಟಗರಿ ಇದ್ದರೂ ಕೂಡ ನಿಮ್ಮ ರ್ಯಾಂಕು ಒಂದು 40,000, 40,000 ಮೇಲೆ ಇದ್ದರೆ ನಿಮಗೆ BVBಯಲ್ಲಾಯಿತು, SDMನಲ್ಲಾಯಿತು, ಈ ಒಂದು ಕಂಪ್ಯೂಟರ್ ಸೈನ್ಸು ಮತ್ತು ರಿಲೇಟೆಡ್ ಬ್ರ್ಯಾಂಚ್ಗಳು ಯಾವುದೇ ರೌಂಡ್ನಲ್ಲೂ ಕೂಡ ಸಿಗೋದಿಲ್ಲ. ಅದನ್ನು ನೀವು ನೆನಪಿನಲ್ಲಿ ಇಡಬೇಕು. ಇನ್ನು SC ST ಇದ್ದರೆ ಸ್ವಲ್ಪ ರಿಲ್ಯಾಕ್ಸೇಷನ್ ಅವ್ರಿಗೆ ಸಿಕ್ಕರೂ ಸಿಗ್ಬೋದು ಲಾಸ್ಟ್ ರೌಂಡ್ನಲ್ಲಿ, ಯಾಕಂದರೆ ಅವರಲ್ಲಿ ಸ್ವಲ್ಪ ಭಾಳ ಕಾಂಪಿಟೇಷನಲ್ಲಿ ಇದಾಗ್ತದೆ. ಆದರೆ ಈ ಉಳಿದ ಯಾವುದೇ ನಿಮ್ಮದು ಒಂದು ಹೈದರಾಬಾದ್ ಕರ್ನಾಟಕ ಇರಲಿ, ಮತ್ತು ಹೈದರಾಬಾದ್ ಕರ್ನಾಟಕದ್ದು ಭಾಳ ಜನ ಹೇಳ್ತಾರೆ ಹೈದರಾಬಾದ್ ಕರ್ನಾಟಕ ಕೋಟ ಇದೆ ಅಂತ, ಅದರಿಂದ ಆ ಮಹಾ ವ್ಯತ್ಯಾಸ ಏನೂ ಆಗೋದಿಲ್ಲ. ನೀವು ಆ ಹೈದರಾಬಾದ್ ಕರ್ನಾಟಕದ ಒಂದು ರೀಸನ್ನಲ್ಲಿರುವಂಥ ಕಾಲೇಜುಗಳಿಗೆ ಹೋದರೆ ಮಾತ್ರ ನಿಮಗೆ ಬಹಳಷ್ಟು ಅಲ್ಲಿ ರಿಸರ್ವೇಷನ್ ಇರ್ತದೆ. ಅದೇ ನೀವು ಬೇರೆ ಅಂದರೆ ಔಟ್ ಆಫ್ ಹೈದರಾಬಾದ್ ಕರ್ನಾಟಕ ಕಾಲೇಜುಗಳಿಗೆ ಹೋದರೆ ನಿಮಗೆ ಅಲ್ಲೇನು ಬಹಳಷ್ಟು ರಿಸರ್ವೇಷನ್ ಇರೋದಿಲ್ಲ. ಆದ ಕಾರಣ ಅದು ಅಷ್ಟೇನು ಒಂದು ಬೇರೆ ಒಂದು ಕ್ಯಾಟಗರಿಯನ್ನು ಕಂಪೇರ್ ಮಾಡಿದಾಗ ನಿಮಗೆ ಏನು ತುಂಬ ಅಡ್ವಾಂಟೇಜ್ ಇರೋದಿಲ್ಲ. ಕೇವಲ ಒಂದು ಆಯಾ ಕಾಲೇಜಿನಲ್ಲಿ ಒಂದು ಎರಡೆರಡು ಸೀಟ್ಗಳು ನಿಮಗೆ ಸಿಗಬಹುದು. ಆದ ಕಾರಣ ಯಾರು ಆ ಒಂದು ಹೈದರಾಬಾದ್ ಕರ್ನಾಟಕ ರೀಸನ್ನಲ್ಲಿ ಬರ್ತಾರಲ್ಲ ಎಲ್ಲರಿಗೂ ಅದು ಕೋಟ ಇದ್ದೇ ಇರ್ತದೆ. ಆದ ಕಾರಣ ಅಷ್ಟೊಂದು ವ್ಯತ್ಯಾಸವನ್ನು ಅದು ಮಾಡೋದಿಲ್ಲ. ನಿಮ್ಮ ಒಂದು ರೀಸನ್ನಲ್ಲೇ ನೀವು ಕಾಲೇಜುಗಳನ್ನು ತೆಗೆದುಕೊಂಡ್ರೆ ಮಾತ್ರ ಅದು ವ್ಯತ್ಯಾಸವನ್ನು ಮಾಡ್ತದೆ. ಆದರೆ ಆ ರೀಸನ್ನಲ್ಲಿ ಅಷ್ಟೊಂದು ಕಾಲೇಜುಗಳು ಉತ್ತಮ ಸ್ಥಿತಿಯಲ್ಲಿ ಇಲ್ಲದ ಕಾರಣ ಬಹಳಷ್ಟು ಜನರು ನಮಗೆ ಬೆಂಗಳೂರು ಮೈಸೂರೇ ಬೇಕಂತ ಕೇಳ್ತಾರೆ. ಹೀಗಾಗಿ ಅದೊಂದು ಅವರಿಗೆ ಅಂತೂ ಅಷ್ಟೊಂದು ಅಡ್ವಾಂಟೇಜ್ ಆಗೋದಿಲ್ಲ ಅನ್ನೋದನ್ನು ಕೂಡ ಹೇಳ್ತೀನಿ. ಮತ್ತು ನೀವು ಕಾಲೇಜ್ ಲಿಸ್ಟನ್ನು ಬೇಡಬೇಕಾದ್ರೆ ಹೇಳಿರ್ತೀರಿ, ಸರ್ ನನಗೆ CS ಮತ್ತು ಅಲೈಡ್ ಕೋರ್ಸು ಅಥವಾ ಭಾಳ ಅಂದರೆ ENC ಇಷ್ಟೇ ನಾನು ಹೋಗೋದು ಅಂತ. ನಾನು ಎಲ್ಲ ತುಂಬ ನಮ್ಮ ಒಂದು ಟೀಮ್ನವರಾತು ಭಾಳ ನಾವು ಮ್ಯಾನ್ಯುವಲ್ ಆಗಿ ವರ್ಕ್ ಮಾಡಿ ಒಂದು ಲಿಸ್ಟನ್ನು ರೆಡಿ ಮಾಡಿ ಕಳಿಸಿದಾಗ, ಆಮೇಲೆ ಸರ್ ಬಯೋಟೆಕ್ನಾಲಜಿ ಕಾಲೇಜು ಲಿಸ್ಟ್ ಕೊಡ್ರಿ, ಆಮೇಲೆ ಬಯೋಮೆಡಿಕಲ್ ಲಿಸ್ಟ್ ಕೊಡ್ರಿ, ಹೀಗೆಲ್ಲ ಕೇಳಿದರೆ ಅವು ತುಂಬ ನಿಮ್ಮ ರ್ಯಾಂಕಿಗೆ ಅವು ಇರುವ ಕಾಲೇಜುಗಳೇ ತುಂಬ ಸ್ವಲ್ಪ ಕಾಲೇಜುಗಳಿವೆ, ಬಯೋಟೆಕ್ನಾಲಜಿ, ಬಯೋಮೆಡಿಕಲ್ ಇಂಥವೆಲ್ಲ. ಅವು ನಿಮ್ಮ ರ್ಯಾಂಕಿಗೆ ಯಾವ ಕಾಲೇಜುಗಳು ಸಿಗುತ್ತವೆ ಅಂತ ಮತ್ತೆ ನಾವು ನೋಡ್ತಾ ಕೂರಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಟಾಪ್ ಕಾಲೇಜುಗಳಲ್ಲಿ ಇರುವಂತಹ ಅಂಥ ಕೋರ್ಸುಗಳು ನಿಮಗೆ ಸಿಗೋದಿಲ್ಲ. 1 ಲಕ್ಷ, 2 ಲಕ್ಷ ಹೀಗೆಲ್ಲ ರ್ಯಾಂಕ್ ಬಂದರೆ ಸಿಗೋದಿಲ್ಲ. ಆದ ಕಾರಣ ನೀವು ಏನು ನಮಗೆ ಒಂದು ಕಾಲೇಜ್ ಲಿಸ್ಟನ್ನು ಕೇಳ್ತಾ ಇರ್ತಿರಲ್ಲ, ಆವಾಗನೇ ನಿಮಗೆ ಯಾವ ಯಾವ ಬ್ರ್ಯಾಂಚ್ಗಳು ಬೇಕು ಅನ್ನೋದನ್ನು ಹೇಳಬೇಕು. ಕೆಲವೊಬ್ರು ಹೇಳ್ತಾರೆ, ಇಲ್ಲ ಸರ್, ನನಗೆ ಯಾವ ಕಾಲೇಜ್ ಸಿಗುತ್ತೆ ಅಲ್ಲಿ ಹೋಗ್ತೀನಿ, ನನಗೆ ಸಿವಿಲು ಬೇಕು, ಮೆಕ್ಯಾನಿಕಲು ಬೇಕು, ಎಲೆಕ್ಟ್ರಿಕಲು ನೋಡ್ತೀನಿ, ಕಂಪ್ಯೂಟರ್ ಸೈನ್ಸು ನೋಡ್ತೀನಿ, AIಯು ನೋಡ್ತೀನಿ, ನಂದು ಊರು ಒಂದು ಮೈಸೂರು, ನನಗೆ ಮೈಸೂರು, ಮಂಡ್ಯ, ಚಾಮರಾಜನಗರ ಎಲ್ಲ ಕಡೆ ಕೊಡಿ ಅಂತ. ಆವಾಗ ಒಂದು ನಮಗೆ ಪ್ರಯಾರಿಟಿಯನ್ನು ರೆಡಿ ಮಾಡೋದು ತುಂಬ ಕಷ್ಟ ಆಗ್ತದೆ. ಆದ ಕಾರಣ ಆದಷ್ಟು ನಿಮ್ಮ ಬ್ರ್ಯಾಂಚ್ಗಳು ಹೆಚ್ಚು ಬ್ರ್ಯಾಂಚ್ಗಳಿಗೆ ಹಾಕಿ, ನಿಮಗೆ ಅದರಿಂದ ಬೆನಿಫಿಟ್ ಆಗುತ್ತೆ. ಆದರೆ ನಿಮಗೆ ಒಂದು ಎರಡು ಮೂರು ಬ್ರ್ಯಾಂಚ್ಗಳಾದರೆ ನಿಮಗೆ ಸ್ವತಃ ನೀವು ಕೂಡ ಲಿಸ್ಟ್ ಮಾಡಲಿಕ್ಕೂ ನಿಮಗೆ ಅನುಕೂಲ ಆಗ್ತದೆ. ಮತ್ತು ಏನು ಸಿವಿಲ್, ಮೆಕ್ಯಾನಿಕಲ್ ಇಂಥ ಬ್ರ್ಯಾಂಚ್ಗಳನ್ನು ತೆಗೆದುಕೊಂಡಾಗ ನಿಮಗೆ ಟಾಪ್ ಕಾಲೇಜುಗಳು ಸಿಗುವ ಸಾಧ್ಯತೆ ಇರ್ತದೆ. ನೀವು ಯಾರಾದರೂ ಸಿವಿಲ್, ಮೆಕ್ಯಾನಿಕಲ್ ಬೇಕು ಅಂತ ಲಿಸ್ಟ್ ತೆಗೆದುಕೊಂಡು ಆ ಒಂದು ಲಿಸ್ಟನ್ನು ನಿಮ್ಮ ಯಾರೋ ಫ್ರೆಂಡ್ ಹೇಳ್ತಾರೆ ಅಂತ ಹೇಳಿ ಆ ಲಿಸ್ಟಿಗೆ ನೀವು ಕಂಪ್ಯೂಟರ್ ಸೈನ್ಸ್ ಮತ್ತು ಅಲೈಡ್ ಕೋರ್ಸನ್ನು ಹಾಕಿದರೆ ನಿಮಗೆ ಒಂದು ಸೀಟು ಕೂಡ ಸಿಗೋದಿಲ್ಲ. ಯಾಕಂದರೆ ಸಿವಿಲ್, ಮೆಕ್ಯಾನಿಕಲ್ಗೆ ಏನು ಬೇಕೋ ಆ ಟಾಪ್ ಕಾಲೇಜುಗಳು ನಿಮಗೆ ದೊರೆಯುವ ಹಾಗೆ ನಾನು ಒಂದು ಲಿಸ್ಟನ್ನು ಕೊಟ್ಟಿರ್ತೀನಿ. ನಿಮ್ಮ ಒಂದು ರ್ಯಾಂಕಿಗೆ ಕಂಪ್ಯೂಟರ್ ಸೈನ್ಸು ಇದು ತುಂಬ ದೂರ ಇರ್ತದೆ. ನಿಮ್ಮದು 1 ಲಕ್ಷದ ಮೇಲೆ ಬಂದರೂ ಕೂಡ ನಿಮಗೆ ಟಾಪ್ ಕಾಲೇಜುಗಳಲ್ಲಿ ಸಿವಿಲ್, ಮೆಕ್ಯಾನಿಕಲ್ ಸಿಗ್ತಾ ಇರ್ತದೆ. ಅಂಥ ಟಾಪ್ ಕಾಲೇಜುಗಳನ್ನು ನಾನು ಕೊಟ್ಟಿರ್ತೀನಿ. ನೀವು ಯಾರೋ ನಿಮ್ಮ ಒಂದು ಫ್ರೆಂಡ್ ಹೇಳ್ತಾನೆ ಅಂತಿಕೊಂಡು ಮನಸ್ಸು ಬದಲಿಸಿ CS ಮತ್ತು ಅಲೈಡ್ ಬ್ರಾಂಚ್ಗಳನ್ನು ಆ ಒಂದು ಲಿಸ್ಟ್ನಲ್ಲಿ ಹಾಕಿದರೆ ನಿಮಗೆ ಸೀಟು ಸಿಗೋದಿಲ್ಲ. ಆದ ಕಾರಣ ನೀವು ಯಾವ ಬ್ರ್ಯಾಂಚ್ಗಳಿಗೆ ನಾನು ಅದಕ್ಕೆ ಲಿಸ್ಟ್ ಕೊಡಬೇಕಾದ್ರೂ ಮೆನ್ಷನ್ ಮಾಡಿರ್ತೇನೆ. ನೀವು ಕೋರ್ಸ್ ಯಾವ್ಯಾವ ಕೇಳಿದ್ದೀರಾ, ಯಾವ್ಯಾವ ಹೇಳಿದ್ದೀರಾ ಅನ್ನೋದನ್ನು ನಿಮ್ಮ ಹೆಸರು, ನಿಮ್ಮ ಕ್ಯಾಟಗರಿ, ನಿಮ್ಮ ರ್ಯಾಂಕು ಮತ್ತು ಕೋರ್ಸು ಅದೇ ಪ್ರಕಾರ ನಾನು ಕೊಡ್ತಾ ಇರ್ತೀನಿ. ಮತ್ತು ಭಾಳಷ್ಟು ಜನರು ಟಾಪ್ ಕಾಲೇಜು, ಟಾಪ್ ಕಾಲೇಜು ಅಂತ ಕೇಳೋದ್ರಿಂದ ನಾನು ತುಂಬ ಲಾಸ್ಟ್ ಎಂಡ್ವರೆಗೆ ನೀವು ಪಾರ್ಟಿಸಿಪೇಟ್ ಮಾಡಿದರೆ ಏನು ನಿಮಗೆ ಒಳ್ಳೆಯ ಕಾಲೇಜುಗಳು ಸಿಗ್ಬೋದು ಅನ್ನೋದನ್ನು ಪಟ್ಟಿ ಮಾಡಿ ನೀಡಿರ್ತೀನಿ. ನೀವು ಚಾಯ್ಸ್ ಟು ಒತ್ತಿ ಲಾಸ್ಟ್ವರೆಗೆ ಪಾರ್ಟಿಸಿಪೇಟ್ ಮಾಡಿದರೆ ನಿಮಗೆ ಒಳ್ಳೆಯ ಕಾಲೇಜುಗಳು ದೊರೀತವೆ. ಹೀಗಾಗಿ ನಾನು ಮತ್ತೊಮ್ಮೆ ನಿಮ್ಮ ಒಂದು ಎಲ್ಲ ಒಂದು ಮಾಹಿತಿಯನ್ನು ಪರಿಶೀಲಿಸಿ ಯಾರಿಗೆ ಆ ಒಂದು ಪಟ್ಟಿಯಲ್ಲಿ ಇನ್ನೂ ಹೆಚ್ಚು ಕಾಲೇಜುಗಳು ಬೇಕಾಗ್ತವೆ ಅನ್ನೋದನ್ನು ಒಂದು ರಿವೈಸ್ಡ್ ಲಿಸ್ಟನ್ನು ಮಾಡಿ ಸಹ ಕಳಿಸ್ತಾ ಇದ್ದೀನಿ. ಅದನ್ನು ಕೂಡ ನೋಡಿ. ಎಷ್ಟೋ ಜನ ಲಿಸ್ಟ್ ಕಳಿಸಿದ್ರು ಕೂಡ ತೆಗೆದು ನೋಡೋದಿಲ್ಲ ವಾಟ್ಸಪ್ನಲ್ಲಿ. ಆದ ಕಾರಣ ದಯವಿಟ್ಟು ಅವುಗಳನ್ನು ಲಿಸ್ಟ್ಗಳನ್ನು ಕಳಿಸಿದ್ದನ್ನು ನೋಡಿ, ನೀವು ಸ್ವಲ್ಪ ಹೋಮ್ವರ್ಕ್ ಮಾಡಿ. ಎಷ್ಟು ರೌಂಡ್ಗಳಿರ್ತವೆ. ಮೊನ್ನೆ ಒಬ್ಬರು ಹೇಳಿದರು, ನಾನು ಲಿಸ್ಟ್ ಕಳಿಸಿದ ತಕ್ಷಣ ಸರ್ ಪ್ರತಿ ರೌಂಡ್ಗೂ ಒಂದು ಲಿಸ್ಟನ್ನು ಕಳಿಸಿ ಅಂತ. ನೀವು ಒಂದು ಕಾಲೇಜನ್ನು ಲಿಸ್ಟ್ ಹಾಕೋದು ಮೊದಲೇ ಇರ್ತದೆ, ಆಮೇಲೆ ನೀವು ಕಾಲೇಜುಗಳನ್ನು ಆ್ಯಡ್ ಮಾಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಪ್ರೊಸೀಜರ್ನ ಸರಿಯಾಗಿ ತಿಳ್ಕೊಳ್ಳಿ. ಮತ್ತು ಇನ್ನೂ ಒಂದು ಹೇಳೋದಂದರೆ, ಆಪ್ಷನ್ ಎಂಟ್ರಿಯಲ್ಲಿ ಮೊಬೈಲ್ನಲ್ಲಿ ಹಾಕ್ಬೋದಾ? ಯಾರೂ ಮೊಬೈಲ್ನಲ್ಲಿ ಹಾಕಬಾರ್ದು, ನೀವು ಒಂದು ಲ್ಯಾಪ್ಟಾಪ್ನಲ್ಲಿ ಕಂಪ್ಯೂಟರ್ನಲ್ಲಿ ಹಾಕಿ ಅಂತ. ಹಾಗೇನೇ ಇರುವುದಿಲ್ಲ. ನೀವು ಆಪ್ಷನ್ ಎಂಟ್ರಿಯನ್ನು ಮೊಬೈಲ್ನಲ್ಲಿ ಕೂಡ ಹಾಕ್ಬೋದು. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ಭೇಟಿಯಾಗೋಣ.